ಗಾಜಾ ವಶಪಡಿಸಿಕೊಳ್ಳೋದಕ್ಕೆ ಇಸ್ರೇಲ್ ಈಗ ತೊಡೆ ತಟ್ಟಿ ನಿಂತಿದೆ. ಗಾಜಾದಲ್ಲಿ ಮತ್ತೆ ಇಸ್ರೇಲ್ನ ಸೇನಾ ಕಾರ್ಯಾಚರಣೆಗೆ ಸಜ್ಜಾಗ್ತಾ ಇದೆ. ಯುದ್ಧಕ್ಕೆ ಸಿದ್ಧವಾಗೋದಕ್ಕೆ 60,000 ಮೀಸಲು ಸೈನಿಕರಿಗೆ ಸರ್ಕಾರ ಕರೆ ಕೊಟ್ಟಿದೆ. ಗಾಜಾದಲ್ಲಿ ಮತ್ತೊಮ್ಮೆ ವೇಗವಾಗಿ ಪರಿಸ್ಥಿತಿ ಹದಗೆಡ್ತಾ ಇದೆ. ಗಾಜಾದಲ್ಲಿ ಕದನ ವಿರಾಮದ ಮಾತುಕತೆಗಳ ಮಧ್ಯೆ, ಅಂದರೆ ಕದನ ವಿರಾಮ ಆಗತ್ತೆ ಅಂತ ಮಾತುಕತೆಗಳು ನಡೀತಾ ಇತ್ತು. ಆದರೆ ಮತ್ತೆ ಹೊಸ ಮಿಲಿಟರಿ ಕಾರ್ಯಾಚರಣೆಗೆ ಸಿದ್ಧತೆಗಳು ನಡೀತಾ ಇದೆ ಅನ್ನೋ ಮಾತುಗಳು ಕೇಳಿಬರ್ತಾ ಇದೆ. ಗಾಜಾ ವಶಪಡಿಸಿಕೊಳ್ಳೋದಕ್ಕೆ ಇಸ್ರೇಲ್ ಈಗ ತೊಡೆ ತಟ್ಟಿ ನಿಂತಿದೆ. ಗಾಜಾದಲ್ಲಿ ಮತ್ತೆ ಇಸ್ರೇಲ್ನ ಸೇನಾ ಕಾರ್ಯಾಚರಣೆಗೆ ಸಜ್ಜಾಗ್ತಾ ಇದೆ. ಯುದ್ಧಕ್ಕೆ ಸಿದ್ಧವಾಗೋದಕ್ಕೆ 60,000 ಮೀಸಲು ಸೈನಿಕರಿಗೆ ಸರ್ಕಾರ ಕರೆ ಕೊಟ್ಟಿದೆ. ಗಾಜಾದಲ್ಲಿ ಮತ್ತೊಮ್ಮೆ ವೇಗವಾಗಿ ಪರಿಸ್ಥಿತಿ ಹದಗೆಡ್ತಾ ಇದೆ. ಗಾಜಾದಲ್ಲಿ ಕದನ ವಿರಾಮದ ಮಾತುಕತೆಗಳ ಮಧ್ಯೆ, ಅಂದರೆ ಕದನ ವಿರಾಮ ಆಗತ್ತೆ ಅಂತ ಮಾತುಕತೆಗಳು ನಡೀತಾ ಇತ್ತು. ಆದರೆ ಮತ್ತೆ ಹೊಸ ಮಿಲಿಟರಿ ಕಾರ್ಯಾಚರಣೆಗೆ ಸಿದ್ಧತೆಗಳು ನಡೀತಾ ಇದೆ ಅನ್ನೋ ಮಾತುಗಳು ಕೇಳಿಬರ್ತಾ ಇದೆ.